नीचे जो वो सब्सक्राइब का बटन है ना, उसको हिट।
ನಮಸ್ಕಾರ, ಸಿಟಿ ನೆಷ್ಠ ನ್ಯೂಸ್ನಲ್ಲಿ ಸುಸ್ವಾಗತ. ದಿನಾಂಕ ಜನವರಿ 23, 2024 ರಂದು ನಡೆದ ಕಲಬುರ್ಗಿ ನಗರದ ಜೇವರ್ಗಿ ರಸ್ತೆಯಲ್ಲಿರುವ ಕೋಟನೂರು (ಡಿ) ಗ್ರಾಮದಲ್ಲಿ ಲುಂಬಿಣಿ ಉದ್ಯಾನವನದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ ಅವರ ಪ್ರತಿಮೆಗೆ ಅಪಮಾನ ಮಾಡಿದ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡ ಈ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ರಾಜ್ಯದಲ್ಲಿ ಈ ರೀತಿ ಪ್ರಕರಣಗಳು ಮತ್ತೆ ಮರುಕಳಿಸದಂತೆ ರಾಜ್ಯ ಸರಕಾರ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಆರೋಪಿಗಳಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಶಿಕ್ಷೆ ವಿಧಿಸಬೇಕು. ಇಲ್ಲವಾದಲ್ಲಿ ಮತ್ತೊಮ್ಮೆ ವಿವಿಧ ದಲಿತರ ಸಂಘಟನೆಗಳ ಒಕ್ಕೂಟದಿಂದ ಹುಬ್ಬಳ್ಳಿಯ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಹೋರಾಟ ಮಾಡಲಾಯಿತು. ಇದರಲ್ಲಿ ಭಾಗವಹಿಸಿದವರು ಜೈ ಭೀಮ್ ಯುವ ಶಕ್ತಿ ಸೇನಾ ವತಿಯಿಂದ ಧಾರವಾಡ ಜಿಲ್ಲೆ ಅಧ್ಯಕ್ಷರು ಶ್ರೀ ಹರೀಶ್ ಘಂಟಾಲ, ಧಾರವಾಡ ಜಿಲ್ಲೆ ಉಪಾಧ್ಯಕ್ಷರು ಸುನೀಲ್ ಕುರ್ಕರ, ಮುಖಂಡರು ಶ್ರೀ ಸತೀಶ್ ಮಿಶ್ರಿಕೋಟಿ, ಸದಸ್ಯರು ಅಜರ ಮುಲ್ಲಾ, ಹನುಮಂತ್ ಯರಗುಂಟಿ, ನವೀನ ರಾಮಜಿ, ಜಬೀರ ನಾಸವಾಲೆ. ಜೈ ಭೀಮ್ ಹಿತರಕ್ಷಕ ಸಮಿತಿ ವತಿಯಿಂದ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಅಣ್ಣಪ್ಪ ಶಾ ಸಿದ್ದಾಪುರ, ಗಂಗಾಧರ ಪಾಟೀಲ್ ಉಪ ಅಧ್ಯಕ್ಷರು, ನದೀಂ ಮುಲ್ಲಾ ಕಾರ್ಯದರ್ಶಿ, ಗಿರೀಶ್ ಭಜಂತ್ರಿ, ಮುಜಫರ ಬೆಟಗೇರಿ ಮುಖಂಡರು ಹಾಗೂ ಜೈ ಭೀಮ್ ಯುವ ಸಂಘ ಹುಬ್ಬಳ್ಳಿ ವತಿಯಿಂದ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ವಿನೋದ್ ಕೊರವರ, ಉಪ ಅಧ್ಯಕ್ಷರು ಅಶೋಕ್ ವಾಲ್ಮೀಕಿ, ಅನ್ವರ್, ರವಿ ಕೆಂಗಣವರ, ಸಾದಿಕ ಸಾಬ್, ambedkar ಕ್ರಾಂತಿ ಸೆನೆ ರಾಷ್ಟ್ರ ಸಮಿತಿ ವತಿಯಿಂದ ಅಶೋಕ್ ಚಲವಾದಿ ಸಂಸ್ಥಾಪಕರು, ಪರಶುರಾಮ ಮುಡಗರ ಜಿಲ್ಲೆ ಅಧ್ಯಕ್ಷರು, ರಾಘವೇಂದ್ರ ಮುದಿಮನಿ ಜಿಲ್ಲಾ ಉಪಾಧ್ಯಕ್ಷರು, ಅಲಿಸಾಬ್ ಹುಕ್ಕೇರಿ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರು ಸದಸ್ಯರು ಸೇರಿ ಒಟ್ಟಿಗೆ ಭಾಗವಹಿಸಿ ಶಕ್ತಿ ನೀಡಿದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಇವತ್ತು ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ವಿಷಯ ಏನಂತಂದ್ರೆ, ಕಲಬುರಗಿ ಜಿಲ್ಲೆಯ ಕೊಟ್ಟೂರು ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಗೆ ಅವಮಾನ ಮಾಡಲಾಗಿದೆ. ಅವಮಾನ ಮಾಡಿದಂತ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಮತ್ತೆ ರಾಜ್ಯದಲ್ಲಿ, ದೇಶದಲ್ಲಿ ಈ ತರ ಪ್ರಕರಣಗಳು ಮತ್ತು ಮರುಕಳಿಸಬಾರ್ದು. ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡಲೇ ಅವರನ್ನು ಬಂಧಿಸಿ ಕಾನೂನು ರೀತಿಯಿಂದ ಅವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಪದೇ ಪದೇ ಯಾವುದೇ ದೇಶಕ್ಕಾಗಿ ಹೋರಾಟ ಮಾಡಿದಂತ ಯಾರೋ ಇರ್ಬೋದು, ಯಾವುದೋ ಮೂರ್ತಿ ಇರ್ಬೋದು, ಬಾಬಾ ಸಾಹೇಬ್ರು ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಇರ್ಬೋದು, ಆಮೇಲೆ ಶಿವಾಜಿ ಮಹಾರಾಜ್ ಅವ್ರದ್ದು ಇರ್ಬೋದು, ಯಾರು ಎಲ್ಲರೂ ದೇಶಕ್ಕಾಗಿ ಹೋರಾಟ ಮಾಡಿದಂಥವ್ರು ಯಾರ್ದೋ ಮೂರ್ತಿಗೂ ಏನಾದ್ರೂ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳು ಒಗ್ಗೂಡಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಮತ್ತೊಮ್ಮೆ ಪ್ರತಿಭಟನೆ ಮಾಡಿ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತಂತೆ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಜೈ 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 ಭೀಮ್! ಜೈ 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 ಭೀಮ್! जोर से बोलो, प्यार से बोलो।
जय भीम बोलो, जय भीम बोलो।